ನಮ್ಮ ಸಂವಿಧಾನದ ಅಡಿಯಲ್ಲಿ ಪಾಳೆಗಾರಿ ಪದ್ಧತಿಯನ್ನು ರದ್ದುಪಡಿಸಿದ್ದೀವಿ, ರಾಜತ್ವವನ್ನು ರದ್ದುಪಡಿಸಿದ್ದೀವಿ, ಸಾಮಂತಶಾಹಿಯನ್ನು ಒದ್ದೋಡಿಸಿದ್ದೀವಿ, ಪ್ರಜಾಪ್ರಭುತ್ವ ಸಂಸ್ಥೆಗಳನ್ನು ನಾವು ಕಟ್ಟಿದ್ದೀವಿ. ದೇಶಕ್ಕೆ ಬೇಕಾದಂಥ ಕಾನೂನುಗಳನ್ನು ಮಾಡೋದಕ್ಕೆ ಪಾರ್ಲಿಮೆಂಟ್ ಇದೆ, ರಾಜ್ಯಕ್ಕೆ ಬೇಕಾದಂಥ ಕಾನೂನುಗಳ ಮಾಡೋದಕ್ಕೆ ವಿಧಾನಸಭೆ ಇದೆ, ಶಾಸಕಾಂಗದ ಸಂಸ್ಥೆಗಳನ್ನು ನಾವು ಕಟ್ಟಿದ್ದೀವಿ. ಅಲ್ಲಿ ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ, ಜಿಲ್ಲಾ ಆಡಳಿತ ಇದೆ, ಇಲ್ಲಿ ತಾಲೂಕು ಆಡಳಿತ ಇದೆ, ಅದರ ಕೆಳಗಡೆ ಗ್ರಾಮ ಪಂಚಾಯಿತಿ ಇದೆ, ಕಾರ್ಯಾಂಗದ ಸಂಸ್ಥೆಗಳನ್ನು ಕಟ್ಟಿದ್ದೀವಿ. ಅಲ್ಲಿ ಸುಪ್ರೀಂ ಕೋರ್ಟ್ ಇದೆ, ಇಲ್ಲಿ ಹೈಕೋರ್ಟ್ ಇದೆ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ನ್ಯಾಯಾಲಯ ಇದೆ, ತಾಲೂಕಾ ಮಟ್ಟದಲ್ಲಿ ತಾಲೂಕಾ ನ್ಯಾಯಾಲಯ, ನ್ಯಾಯಾಂಗದ ಸಂಸ್ಥೆಗಳನ್ನು ಕಟ್ಟಿದೆ. ಈ ಪ್ರಜಾಪ್ರಭುತ್ವ ಸಂಸ್ಥೆಗಳಲ್ಲಿ ಈ ದೇಶದ ನೂರ ಮೂವತ್ತು ಕೋಟಿ ಜನ ನೇರವಾಗಿ ಪರೋಕ್ಷವಾಗಿ ದಿನನಿತ್ಯ ಭಾಗವಹಿಸ್ತಾ ಇದ್ದಾರೆ. ಇಂಥ ವಾತಾವರಣ ನಿರ್ಮಾಣದಕ್ಕೆ ಕಾರಣ ಆಗಿದ್ದು ನಮ್ಮ ಭಾರತದ ಸಂವಿಧಾನ. ಅದಕ್ಕೆ ಪ್ರೇರಣೆ ಸಿಕ್ಕಿದ್ದು BASAVANNAನವರ ಮತ್ತು ಸಾವಿರಾರು ಜನರ ವಚನಗಳಿಂದ. ಅವತ್ತು ಅನುಭವ ಮಂಟದ ಕಲ್ಪನೆಯೇ ಇವತ್ತಿನ ಪಾರ್ಲಿಮೆಂಟರಿ ಡೆಮಾಕ್ರಸಿ ಅಂತ ನಾವೇನು ಅನುಭವಿಸ್ತಾ ಇದ್ದೀವಿ. ಈ ಸಂವಿಧಾನ ಜಾರಿಗೆ ಬಂದ ನಂತರ ನಾವೊಂದಷ್ಟು ಸಾಧನೆಯನ್ನ ಮಾಡಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಈ ದೇಶದಲ್ಲಿ ಶೇಕಡ ಇಪ್ಪತ್ತಕ್ಕಿಂತ ಕಡಿಮೆ ಅಕ್ಷರಸ್ಥರಿದ್ರು. ಇವತ್ತು ಶೇಕಡ ಎಂಬತ್ತರಷ್ಟು ಅಕ್ಷರಸ್ಥರಿದ್ದಾರೆ. ಅವತ್ತು ಶೇಕಡ ಎಪ್ಪತ್ತರಷ್ಟು ಬಡವರಿದ್ರು. ಆ ಬಡತನವನ್ನ ಶೇಕಡ ಇಪ್ಪತ್ತೊಂದಕ್ಕಿಳಿಸಿದ್ದೀವಿ ಇವತ್ತು ನಾವತ್ತು. ಅವತ್ತು ಆವರೇಜ್ ಲೈಫ್ ಸ್ಪ್ಯಾನ್ ಎಷ್ಟಿತ್ತು ಅಂತಂದ್ರೆ ಮೂವತ್ತೇಳರಿಂದ ಮೂವತ್ತೆಂಟು ವರ್ಷ ಆಯ್ತು. ಇವತ್ತು ಅರವತ್ತೊಂಬತ್ತರಿಂದ ಎಪ್ಪತ್ತು ವರ್ಷ ನಾವು ಬದುಕ್ತಾ ಇದ್ದೀವಿ ಆವರೇಜ್ ಇಂಡಿಯಾದಲ್ಲಿ. ಅವತ್ತು ಒಂದು ವರ್ಷಕ್ಕೆ ಐವತ್ತು ಮಿಲಿಯನ್ ಟನ್ ಆಹಾರ ಧಾನ್ಯನ ಉತ್ಪಾದನೆ ಮಾಡ್ತಿದ್ವಿ. ಇವತ್ತು ಒಂದು ವರ್ಷಕ್ಕೆ ಇನ್ನೂರ ಎಂಬತ್ತೆರಡು ಮಿಲಿಯನ್ ಟನ್ ಭಾರತ ಆಹಾರ ಧಾನ್ಯನ ಉತ್ಪಾದನೆ ಮಾಡ್ತಿದ್ವಿ. ಅವತ್ತು ಹೊರದೇಶಗಳಿಂದ ನಾವು ಆಹಾರ ಧಾನ್ಯನ ಆಮದು ಮಾಡ್ಕೊಳ್ತಿದ್ವಿ. ಇವತ್ತು ಭಾರತ ಆಹಾರ ಧಾನ್ಯನ ಹೊರದೇಶಗಳಿಗೆ ರಫ್ತು ಮಾಡ್ತಾ ಇದೆ. ಒಂದಷ್ಟು ಜನರಿಗೆ ಉದ್ಯೋಗ, ಶಿಕ್ಷಣ, ಆರೋಗ್ಯ, ದೀಪ, ವಸತಿ, ರಸ್ತೆ ಇಂಥ ಮೂಲ ಸೌಕರ್ಯಗಳನ್ನು ಒದಗಿಸೋದಕ್ಕೆ ಸಾಧ್ಯ ಆಗಿದ್ದು ನನ್ನ ಅಭಿಪ್ರಾಯದಲ್ಲಿ ನಮ್ಮ ಸಂವಿಧಾನ. ಆ ಸಂವಿಧಾನಕ್ಕೆ ಈ ಜನಕಲ್ಯಾಣ ಸಾಧನೆ ಮಾಡೋದಕ್ಕೆ ಕಲ್ಯಾಣ ರಾಜ್ಯದ ಕಲ್ಪನೆಯೇ ಕಾರಣ ಅಂತಕ್ಕಂಥ ದೃಢ.
ಈ ದೇಶದಲ್ಲಿ ಮಹಿಳೆಯರು, ದಲಿತರು, ಬುಡಕಟ್ಟು ಜನಾಂಗ, ಅಲ್ಪಸಂಖ್ಯಾತರು ಎರಡನೇ ದರ್ಜೆಯ ಪ್ರಜೆಗಳಾಗಿ ಬದುಕಿದ್ರು. ಗುಲಾಮರನ್ನಾಗಿ ನಾವು ನಡೆಸ್ಕೊಂಡ್ವಿ. ಸಾವಿರಾರು ವರ್ಷ ಈ ಮಹಿಳೆಯರ ಶಾಲೆಗೆ ಅಡ್ಮಿಟ್ ಮಾಡಿಸ್ಲಿಲ್ಲ ನಾವು, ಆಸ್ತಿಯಲ್ಲಿ ಹಕ್ಕು ಕೊಡಲಿಲ್ಲ, ಆಡಳಿತದಲ್ಲಿ ತೊಡಗಿಸಲೇ ಇಲ್ಲ. ಆದರೆ ಇವತ್ತು ಈ ಸಂವಿಧಾನ ಜಾರಿಗೆ ಬಂದ ನಂತರ ಈ ದೇಶದ ರಾಷ್ಟ್ರಪತಿ ಮಹಿಳೆಯರನ್ನ ನಾವು ನೋಡಿದ್ವಿ, ಪ್ರಧಾನಿಯವರನ್ನ ಮಹಿಳೆಯರನ್ನ ನೋಡಿದ್ವಿ, ಸುಪ್ರೀಂ ಕೋರ್ಟ್ ಜಡ್ಜಿಗಳನ್ನ ನೋಡಿದ್ವಿ, ಅಂಬಾಸಿಡರ್ಸ್ ಅನ್ನು ನೋಡಿದ್ವಿ, ರಕ್ಷಣಾ ಮಂತ್ರಿಗಳನ್ನು ನೋಡಿದ್ವಿ, ವಿದೇಶಾಂಗ ಮಂತ್ರಿಗಳನ್ನ ನೋಡಿದ್ವಿ, ಚೀಫ್ ಮಿನಿಸ್ಟರ್ಗಳನ್ನು ನೋಡಿದ್ವಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತಿ ಮಹಿಳಾ ಅಧ್ಯಕ್ಷರನ್ನಾಗಿ ನೋಡಿದ್ವಿ, I A S officers, I A S, I F S officers, I R S officers ಆಗಿ ಮಹಿಳೆಯರನ್ನ ಕೊಡಿ. ಈ ರೀತಿ ಎಲ್ಲ ವಿಜ್ಞಾನ, ತಂತ್ರಜ್ಞಾನ, ಶೈಕ್ಷಣಿಕ ಎಲ್ಲ ಕ್ಷೇತ್ರಗಳು ಇವತ್ತು ಮಹಿಳೆಯರು ಪ್ರವೇಶ ಮಾಡಿದ್ದಾರೆ, ದಲಿತರು ಪ್ರವೇಶ ಮಾಡಿದ್ದಾರೆ, ಬುಡಕಟ್ಟು ಜನಾಂಗ ಪ್ರವೇಶ ಮಾಡಿದ್ದಾರೆ. ಅದಕ್ಕೆ ಕಾರಣ ಆಗಿದ್ದು ಭಾರತದ ಸಂವಿಧಾನ. ಇದಕ್ಕೆ ಪ್ರೇರಣೆ BASAVANNAನವರ ಸಮಾನತೆಯ ಮಾರ್ಗವೇ ಕಾರಣ ಅಂತ. ಮೌಢ್ಯವನ್ನು ತೊಲಗಿಸಿ ವೈಚಾರಿಕತೆಯನ್ನು ಬೆಳಗಿಸ್ತಕ್ಕಂಥ ಬುನಾದಿ ನಮ್ಮಲ್ಲಿ ಹಾಕಿದವರು ಎಲ್ಲ ವಚನಕಾರರು. ಭಾರತದ ಸಂವಿಧಾನದಲ್ಲಿ ಮೌಢ್ಯವನ್ನು ತಲುಪಿಸಿ ನಾವೆಲ್ಲರೂ ವೈಚಾರಿಕತೆಯನ್ನು ಕಟ್ಕೋಬೇಕು ಅಂತಕ್ಕಂಥ ಒಂದು ಸಂದೇಶನ ಇಟ್ಟಿರ್ತಕ್ಕಂಥದ್ದು ಮೂಲಭೂತ ಕರ್ತವ್ಯಗಳಲ್ಲಿ ಭಾರತದ ಸಂವಿಧಾನದಲ್ಲಿ ಅಡಗಿದೆ. ಅದರ ಪರಿಣಾಮವಾಗಿ ಇವತ್ತು ನಾವು ಶಿಕ್ಷಣ, ವಿಜ್ಞಾನದಲ್ಲಿ ಬ ಒಂದಷ್ಟು ಅಭಿವೃದ್ಧಿಯಾಗಿದೆ. Space technology, information technology, atomic energy, Indian defence, Indian agriculture production, Indian scientist as a group, ಇಂಥ ಅನೇಕ ಕ್ಷೇತ್ರಗಳಲ್ಲಿ ಭಾರತ ಒಂದು ಜಗತ್ತಿನ ಹತ್ತು ಶ್ರೇಷ್ಠ ರಾಷ್ಟ್ರಗಳಲ್ಲಿ ಭಾರತವೂ ಒಂದು ಅಂತ ಗೌರವ ಸಾಧಿಸೋದಕ್ಕೆ ಸಾಧ್ಯ ಆಗಿದ್ದು ಭಾರತದ ಸಂವಿಧಾನ. ಅದಕ್ಕೆ BASAVANNAನವರ ವಚನಕಾರರ ಮೌಢ್ಯ ವಿರೋಧಿ ಒಂದು ಚಿಂತನೆ ಅಂತ ನಾನು ಅಭಿಪ್ರಾಯ ಪಡ್ತೀನಿ. ಬಂಧುಗಳೇ, ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇದೆ. ಹುಟ್ಟುತ್ತಾ ನಮಗೊಂದು ಜಾತಿ, ಜಾತಿಗೊಂದು ಕಸುಬು, ಜಾತಿ ಬದಲಾಯಿಸೋಂಗಿಲ್ಲ, ಕಸುಬು ಬದಲಾಯಿಸೋಂಗಿಲ್ಲ, ಅಂತರ್ಜಾತಿ ಮದುವೆಗಳು ಮಾಡ್ಕೊಳ್ಳೋಂಗಿಲ್ಲ, ಒಟ್ಟಿಗೆ ಕೂತು ಎಲ್ಲರೂ ಊಟ ಮಾಡೋಂಗೂ ಇಲ್ಲ, ಸಹಭೋಜನವಿಲ್ಲ, ಸತ್ತು ಎಣಗಳನ್ನು ಒಂದೇ ಮಶಾಣದಲ್ಲಿ ಸಂಸ್ಕಾರ ಮಾಡೋದಿಲ್ಲ. ಈ ಜಾತಿಗೆ ಒಂದು ಸ್ಮಶಾನ, ಈ ಜಾತಿಗೊಂದು, ಆ ಜಾತಿಗೆ. ಇಷ್ಟು ಸಾಲದು ಅಂತ ಈ ಜಾತಿ ವ್ಯವಸ್ಥೆಯನ್ನು ವಂಶ ಪಾರಂಪರ್ಯ ಮಾಡಿ ಒಬ್ಬ ಕಾಬ್ಲರ್ ಸನ್ ಕಾಬ್ಲರ್ ಆಗಬೇಕು, ಒಬ್ಬ hair cutter son hair cutter ಆಗಬೇಕು, ಒಬ್ಬ washer man son washer man ಆಗಬೇಕು, ಒಬ್ಬ ರೈತನ ಮಗ ರೈತ ಆಗಬೇಕು ಅಂತ ವಂಶ ಪಾರಂಪರ್ಯವಾಗಿ ಮಾಡಿ. ಕೋಲಾರ ಜಿಲ್ಲೆಯ ಮಧ್ಯಮ ವರ್ಗದ ರೈತ ಕುಟುಂಬದಲ್ಲಿ ಜನಿಸಿದ ನಾನು ಸ್ವಾಭಾವಿಕವಾಗಿ ನಾನು ರೈತನಾಗಬೇಕಾಗಿ.
ಆದರೆ ಬೆಂಗಳೂರು ವಿಶ್ವವಿದ್ಯಾಲಯದಿಂದ B A L L B degree ಪಡೆದು ಇಪ್ಪತ್ತೈದು ವರ್ಷಗಳ ಇಪ್ಪತ್ತಾರು ವರ್ಷಗಳ ಕಾಲ ಬೆಂಗಳೂರಿನಲ್ಲಿ ನಾನು ವಕೀಲ್ ವೃತ್ತಿಯನ್ನು ಮಾಡಿ, ಕರ್ನಾಟಕ ಹೈಕೋರ್ಟ್ನಲ್ಲಿ ಹತ್ತು ವರ್ಷ ನ್ಯಾಯಮೂರ್ತಿಯಾಗಿ ಕೆಲಸ ಮಾಡಿ ರಿಟೈರ್ ಆದ ನಂತರ ಭಾರತದ ಸುಪ್ರೀಂ ಕೋರ್ಟ್ನಲ್ಲಿ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಆಗಿ ನಾಲ್ಕು ವರ್ಷ ನಾನು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿದ್ದು ನನ್ನ ಸಂವಿಧಾನ ನನಗೆ ಕೊಟ್ಟಂಥ ಅವಕಾಶಗಳ ಕಾರಣ. ಇದು BASAVANNAನವರ ವಚನಗಳ ಅನುಷ್ಠಾನ ಅಲ್ಲ ಅಂತೀರಾ ನೀವು? ವಚನಕಾರರ ಕನಸು ಇಲ್ಲಿ ನನಸಾಗಿಲ್ಲ ಅಂತ ನೀವು ಹೇಳ್ತೀರಾ? ಹಾಗಾಗಿನೇ ಜಗತ್ತಿನ ಜೂರಿಸ್ ಅಂತ ನಾವು ಕರಿತೀವಿ, ನ್ಯಾಯಶಾಸ್ತ್ರ ತಜ್ಞರು ಅಂತ ಕರಿತೀವಿ. ಅವರು ಇಡೀ ಜಗತ್ತಿನ ಎಲ್ಲ ದೇಶಗಳನ್ನು ಅಭ್ಯಾಸ ಮಾಡಿ, ಎಲ್ಲ ಸಂವಿಧಾನಗಳನ್ನು ಅಭ್ಯಾಸ ಮಾಡಿ ಭಾರತ ಕಡೆ ನೋಡಿ ಹೇಳ್ತಾರೆ, India's constitution is not only world's biggest written constitution, it is the one of the best constitutions, most relevant constitutions ಅಂತಕ್ಕಂಥ ಮಾತೆ. ಭಾರತದ ಸಂವಿಧಾನ ಕೇವಲ ಗಾತ್ರದಲ್ಲಿ ಮಾತ್ರ ದೊಡ್ಡದ್ದಲ್ಲ, ಅದು ಉತ್ತಮವಾದಂತಹ ಒಂದು ಸಂವಿಧಾನ ಮತ್ತು ಪ್ರಸ್ತುತವಾದಂತಹ ಸಂವಿಧಾನ ಅಂತ. ಬಂಧುಗಳೇ, ಭಾರತ ದೇಶದಲ್ಲಿ ಹಿಂದೂಗಳಿಗೆ ಪವಿತ್ರವಾದಂಥ ಗ್ರಂಥ ಭಗವದ್ಗೀತೆ, ಮುಸಲ್ಮಾನರಿಗೆ ಕುರಾನ್, ಕ್ರೈಸ್ತರಿಗೆ ಬೈಬಲ್, ಬೌದ್ಧರಿಗೆ ಬುದ್ಧನ ಬೋಧನೆಗಳು, ಸಿಖ್ಖರಿಗೆ ಗುರುಗ್ರಂಥ. ಆದರೆ ಎಲ್ಲ ಭಾರತೀಯರಿಗೆ ಮಹಾಗ್ರಂಥ ಯಾವುದು? ಭಾರತದ ಸಂವಿಧಾನ ಈ ಎಲ್ಲ ಭಾರತೀಯರಿಗೆ ಮಹಾಗ್ರಂಥ. ಆದರೆ ನಾವು ಸಂವಿಧಾನ ಓದ್ಲೇ ಇಲ್ವಲ್ಲ, ಅರ್ಥ ಮಾಡ್ಕೊಳ್ಳೇ ಇಲ್ವಲ್ಲ, ಅದರಂತೆ ನಾವು ನಡ್ಕೊಳ್ಳೋ ಪ್ರಯತ್ನ ಮಾಡಲೇ ಇಲ್ಲ. ವಚನಗಳನ್ನು ಓದ್ತಾನೇ ಇದ್ದೀವಿ, ಕೇಳ್ತಾನೇ ಇದ್ದೀವಿ, ಆದರೆ ಅನುಷ್ಠಾನಗೊಳಿಸ್ಕೊಂಡ್ವ? ಇವತ್ತು ನಾವೆಲ್ಲ ಇದನ್ನು ಮಾಡಿ. ಹಾಗಾಗಿ ವಚನಗಳು ಸುಲಭವಾದಂಥ ಭಾಷೆಯಲ್ಲಿ ಜನಸಾಮಾನ್ಯರಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಬರೆದಿದ್ದಾರೆ, ಸತ್ಯ, ಅದನ್ನು ನಾನು ಒಪ್ತೀನಿ. ಆದರೆ ಭಾರತದ ಸಂವಿಧಾನ ಅಷ್ಟು ಸುಲಭವಾಗಿ ಅರ್ಥ ಆಗಲ್ಲ. ಕನ್ನಡದಲ್ಲೋ, ಇಂಗ್ಲೀಷ್ನಲ್ಲೋ, ಹಿಂದಿನಲ್ಲೋ, ತೆಲುಗುನಲ್ಲೋ ಯಾವುದೇ ಭಾಷೆಯಲ್ಲಿ ಎತ್ಕೊಂಡು ನೀವು ಹತ್ತು ಸಲ ಓದಿದ್ರೂ ಕೂಡ ಅಷ್ಟು ಸುಲಭವಾಗಿ ಅರ್ಥ ಆಗೋದಿಲ್ಲ. ಯಾಕೆಂದ್ರೆ ಭಾರತದ ಸಂವಿಧಾನ ಒಂದು ಕತೆ ಅಲ್ಲ, ಒಂದು ಕಾದಂಬರಿ ಅಲ್ಲ, ಅದೊಂದು ಕವಿತೆ ಅಲ್ಲ, ಅದೊಂದು ಫಿಕ್ಷನ್ ಅಲ್ಲ. ಹಾಗಂದ್ರೆ ಭಾರತದ ಸಂವಿಧಾನ ಅರ್ಥ ಮಾಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು ನಾವು? ಭಾರತ ದೇಶನ ಅರ್ಥ ಮಾಡ್ಕೊಡದೆ ಸ್ನೇಹಿತರೆ, ಭಾರತದ ಸಂವಿಧಾನ ಅರ್ಥ ಆಗೋದಿಲ್ಲ.